ಆತ್ಮೀಯ ಮತದಾರ ಬಾಂಧವರೇ, ನಮ್ಮ ದೇಶದಲ್ಲಿ ಒಂದು ಸುವರ್ಣ ಅವಕಾಶ ನಮಗೆಲ್ರಿಗೂ ಕೂಡ ಮತದಾನ ಮಾಡುವುದರ ಮೂಲಕ ಬರ್ತಾ ಇದೆ. ಈ ಮತದಾನ ನಮ್ಮೆಲ್ಲರ ಹಕ್ಕು, ಇದು ನಮ್ಮೆಲ್ಲರ ಧಾರ್ಮಿಕ ಹಕ್ಕು ಹೌದು ಮತ್ತು ರಾಜಕೀಯ ಹಕ್ಕು ಹೌದು. ಈ ಹಕ್ಕನ್ನು ಚಲಾಯಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ನಾವೆಲ್ಲರೂ ಈ ಹಕ್ಕನ್ನು ಚಲಾಯಿಸಬೇಕು. ಇದರಲ್ಲಿ ಯಾವುದೇ ಉದಾಸೀನತೆ ತೋರಬಾರ್ದು. ಈ ಹಕ್ಕು ಸರಿಯಾಗಿ ಚಲಾವಣೆ ಆಗುವಂತೆ ನಾವೆಲ್ಲರೂ ಕೂಡ ನೋಡಿಕೊಳ್ಬೇಕು. ನಾನು ನನ್ನ ಮತವನ್ನು ದಾನ ಮಾಡುವುದು ಮಾತ್ರ ಅಲ್ಲ, ಬದಲಾಗಿ ನನ್ನ ಸಮೀಪ ಇರುವವರ, ನನ್ನ ಸಹೋದರರ, ನನ್ನ ಸಹೋದರಿಯರ, ನನ್ನ ಕುಟುಂಬಸ್ಥರ, ನನ್ನ ಮಿತ್ರರ, ನನ್ನ ದೇಶ ಬಾಂಧವರ ಎಲ್ಲರ ಮತವೂ ಕೂಡ ಚಲಾವಣೆ ಆಗುವಂತೆ ನಾನು ಅವರೊಂದಿಗೆ ಸಹಕರಿಸಬೇಕು ಕೂಡ. ಅದೇ ರೀತಿಯಲ್ಲಿ ಈ ಮತದಾನವು ನಿಸ್ವಾರ್ಥವಾಗಿ ಆಗಬೇಕು. ಇದರಲ್ಲಿ ಯಾವುದೇ ಲೋಪಗಳು ಇರಬಾರ್ದು, ಇದರಲ್ಲಿ ಯಾವುದೇ ಆಸೆ ಅಥವಾ ಆಮಿಷಗಳು ಇರಬಾರ್ದು. ನಿಸ್ವಾರ್ಥವಾಗಿ ನಾವೆಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಬೇಕು. ಮತ್ತು ಬೆಳ್ಳಂ ಬೆಳಿಗ್ಗೆ ಹೋಗಿ, ಯಾಕಂತ ಹೇಳಿದ್ರೆ ಬಹಳ ಸೆಕೆಯ ವಾತಾವರಣ ಇದೆ ದೇಶದಾದ್ಯಂತ, ಆದ್ರಿಂದ ಬೆಳ್ಳಂ ಬೆಳಗ್ಗೆ ಹೋಗಿಯೇ ನಾವು ಎಲ್ಲರೂ ಮತದಾನವನ್ನು ಮಾಡುವಂತಹ ಕಾರ್ಯದಲ್ಲಿ ತೊಡಗಿಕೊಳ್ಬೇಕು. ಮತ್ತು ಮತದಾನವನ್ನು ಕೂಡ ನಾವು ಮಾನವೀಯ ಮೌಲ್ಯಗಳುಳ್ಳಂತಹ ಅಭ್ಯರ್ಥಿಗೆ ಮತ್ತು ಇಲ್ಲಿರುವಂತಹ ನ್ಯಾಯದ ಪರವಾಗಿ ನಿಲ್ಲುವಂತಹ, ಯಾವುದೇ ಜಾತಿ, ಪಂಗಡ, ಧರ್ಮವನ್ನು ಪರಿಗಣಿಸದೆ ನ್ಯಾಯದ ಪರವಾಗಿ ನಿಲ್ಲುವಂತಹ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಬೇಕು. ಮತ್ತು ಉಚ್ಚ ನೀಚತೆ, ಅಸ್ಪೃಶ್ಯತೆಯನ್ನು ನಿರ್ಮೂಲನಗೊಳಿಸುವಂತಹ, ಅದೇ ರೀತಿಯಲ್ಲಿ ಭಯದ ವಾತಾವರಣ ಇಲ್ಲದಂತಹ ಧಾರ್ಮಿಕ, ಭಾಷೆ, ಸಂಸ್ಕೃತಿ ಇದನ್ನು ಕಾಪಾಡಿಕೊಂಡು ಬರುವಂತಹ, ಕೋಮುವಾದಕ್ಕೆ ತಡೆಯನ್ನು ಒಡ್ಡಬಲ್ಲಂತಹ, ಕೋಮುವಾದದ ಜಾಗದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಿತ್ತರಿಸುವಂತಹ ವ್ಯಕ್ತಿಯನ್ನು ಕೂಡ ಆಯ್ಕೆ ಮಾಡುವಂತಹದ್ದು ಬಹಳ ಮುಖ್ಯವಾಗಿ ಈ ಮತದಾನದ ನಮ್ಮ ಕಾರ್ಯಸೂಚಿ ಆಗಿರಬೇಕು. ಅದೇ ರೀತಿಯಲ್ಲಿ ಸಮಾಜದಲ್ಲಿರುವಂತಹ ಭ್ರಷ್ಟಾಚಾರ, ಲಂಚ, ಅದೇ ರೀತಿಯಲ್ಲಿ ಮದ್ಯಪಾನ, ಬಡ್ಡಿ ಇವುಗಳ ನಿರ್ಮೂಲನೆ ಮಾಡಬಲ್ಲಂತಹ, ಇದರ ವಿರುದ್ಧ ಕಾನೂನನ್ನು ರಚಿಸಲು ಸಹಕಾರಿಯಾಗಬಲ್ಲಂತಹ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡುವಂತಹ ಪ್ರಯತ್ನವನ್ನು ಈ ಮತದಾನದ ಮೂಲಕ ಮಾಡಬೇಕು. ಸಂವಿಧಾನ ವಿರೋಧಿಯಾದಂತಹ ವ್ಯಕ್ತಿಯನ್ನು, ಪಕ್ಷವನ್ನು ಗುರುತಿಸಿ ಅವುಗಳನ್ನು ದೂರ ಇಡುವಂತಹ ಪ್ರಯತ್ನವೂ ಕೂಡ ಈ ಮತದಾನದ ಮೂಲಕ ಆಗಬೇಕು. ನಾವು ಮತದಾನ ಮಾಡುವಂತಹ ಅಭ್ಯರ್ಥಿ ಅವ ಸ್ವಚ್ಛ ಅಭ್ಯರ್ಥಿ ಆಗಿರಬೇಕು, ಅದೇ ರೀತಿಯಲ್ಲಿ ಸಭ್ಯ ಅಭ್ಯರ್ಥಿ ಆಗಿರಬೇಕು. ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವಂತಹ, ಕೋಮು ಗಲಭೆಗಳಲ್ಲಿ ಭಾಗಿಯಾಗುವಂತಹ, ಯಾವುದೇ ಒಂದು ಕೋಮಿನ ಪರವಾಗಿ ಇರುವಂತಹ ವ್ಯಕ್ತಿಯನ್ನು ನಾವು ತಿರಸ್ಕರಿಸಬೇಕು. ಅದರ ಈ ದೇಶಕ್ಕೂ ನಮಗೂ ಎಲ್ರಿಗೂ ಕೂಡ ಸುಭಿಕ್ಷೆಯ ದಿನಗಳು ಬರಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.